ಬೆಳಗಾವಿಯಲ್ಲಿ ಇದೇ ತಿಂಗಳಲ್ಲಿ ಆರಂಭವಾಗಲಿರುವ ಚಳಿಗಾಲದ ಅಧಿವೇಶನವು ಉತ್ತರ ಕರ್ನಾಟಕದ ರೈತರ ಪಾಲಿಗೆ ಮಹತ್ವದಾಗಿದೆ ಮಹತ್ವದಾಗಿದೆ ಎಂದು ಹೇಳಲಾಗುತ್ತಿದೆ. ರೈತರ ಜ್ವಲಂತ ಸಮಸ್ಯೆಗಳಾದ ಬೆಳೆ ವಿಮೆ, ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಬೆಲೆ, ನೀರಾ ನೀರಾವರಿ ಯೋಜನೆಗಳು ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಬೇಕೆಂದು ರೈತ ಸಂಘಟನೆಗಳು ಒತ್ತಾಯಿಸಿವೆ. ಒಂದು ವೇಳೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಸರ್ಕಾರ ವಿಫಲವಾದರೆ ಮುಂಬರುವ ಅಧಿವೇಶನವನ್ನ ಉಗ್ರವಾಗಿ ವಿರೋಧಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ರೈತಪರ ಹೋರಾಟಗಾರರು ಮಾತನಾಡಿ, ಕೇವಲ ಕಾಟಾಚಾರಕ್ಕಾಗಿ ಅಧಿವೇಶನ ನಡೆಸಿದರೆ ಯಾವುದೇ ಪ್ರಯೋಜನವಿಲ್ಲ ಎಂದರು. ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ಚರ್ಚೆಗಳಲ್ಲಿ ಭಾಗವಹಿಸಬೇಕು ಮತ್ತು ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಖಂಡನೀಯವಾಗಿದೆ. ರೈತರ ಹಿತಾಸಕ್ತಿ ಕಾಪಾಡುವಲ್ಲಿ ಸರ್ಕಾರ ವಿಫಲವಾದರೆ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಎಚ್ಚರಿಸಿದ್ದಾರೆ. ರೈತ ಮುಖಂಡರಾದ ಶ್ರೀನಿವಾಸ್ ಗೌಡ ಅವರು ಮಾತನಾಡಿ, ಈ ಬಾರಿಯ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ರೈತರ ಸಮಸ್ಯೆಗಳ ಬಗ್ಗೆ ಸಮಗ್ರ ಚರ್ಚೆ ನಡೆಯಬೇಕು. ಸರ್ಕಾರವು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ನಾವು ಉಗ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಸ್ಥಳೀಯ ಶಾಸಕರು ಮತ್ತು ಸಂಸದರು ರೈತರ ಪರವಾಗಿ ಧ್ವನಿ ಎತ್ತಬೇಕು, ಸರ್ಕಾರಕ್ಕೆ ಸೂಕ್ತ ಸಲಹೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇದಲ್ಲದೆ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಯೋಜನೆಗಳ ಬಗ್ಗೆಯೂ ಚರ್ಚೆ ನಡೆಸಬೇಕೆಂದು ರೈತ ಸಂಘಟನೆಗಳು ಬಯಸಿವೆ. ಇಲ್ಲಿನ ನೀರಾವರಿ ಯೋಜನೆಗಳ ನಿರ್ವಹಣೆ, ಕೈಗಾರಿಕೆಗಳ ಸ್ಥಾಪನೆ, ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯಗಳ ವಿಸ್ತರಣೆ ವಿಸ್ತರಣೆ ಕುರಿತು ಸರ್ಕಾರ ಗಮನಹರಿಸಬೇಕು ಎಂದು ಹೇಳಿದ್ದಾರೆ. ಒಟ್ಟಾರೆಯಾಗಿ ರೈತರು ಮತ್ತು ಉತ್ತರ ಕರ್ನಾಟಕದ ಜನರ ಆಶೋತ್ತರಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ರೈತ ಸಂಘಟನೆಗಳು ಆಗ್ರಹಿಸಿವೆ.
ಅಂದ್ರೆ ಎಂಟನೇ ತಾರೀಕಿನಿಂದ ಆ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಆದ್ರೆ ನಮ್ಮ ಭಾಗದ ಅಭಿವೃದ್ಧಿ ಸಲುವಾಗಿ ಏನು ಯಾವ ಕನಸನ್ನು ಇಟ್ಕೊಂಡು ಚಳಿಗಾಲದ ಅಧಿವೇಶನವನ್ನ ನಡೆಸಲಾಗಿತ್ತು, ಬೇಡಿಕೆ ಇತ್ತು, ಆ ರೀತಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀಲಿಕ್ಕೆ ವಿಫಲ ಆಗಿದೆ ಅಂತ ಹೇಳ್ಬೋದು. ಯಾವ ರೀತಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ವಿಷಯಗಳನ್ನ ಇಟ್ಕೊಂಡು ಸಮಸ್ಯೆಗಳಿಗೆ ಪರಿಹಾರ ಹುಡುಕೋ ಕೆಲಸ ಆಗ್ಬೇಕಿತ್ತು. ಯಾವುದೇ ಪರಿಹಾರ, ನೀರಾವರಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಯಾವ ರೀತಿ ಬೆಂಗಳೂರು ಅಥವಾ ಮೈಸೂರು ಮಾದರಿಯಲ್ಲಿ ಅಭಿವೃದ್ಧಿ ಆಗ್ತದೆ, ದಕ್ಷಿಣ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ, ಆ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಮ ಬೇಡಿಕೆ. ಆ ನಿಟ್ಟಿನಲ್ಲಿ ಇಲ್ಲಿರುವಂತ ಜನಪ್ರತಿನಿಧಿಗಳು ಅದಕ್ಕೆ ಆ ಅವಕಾಶವನ್ನು ಪಡ್ಕೊಂಡು ಸಭಾಧ್ಯಕ್ಷರು ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟು ಉತ್ತರ ಕರ್ನಾಟಕದ ಸಮಗ್ರ ಚರ್ಚೆಗಳಾಗಬೇಕು, ಗಡಿಭಾಗದ ವಿಷಯಗಳ ಕುರಿತು ಚರ್ಚೆ ಆಗ್ಬೇಕು, ಗಡಿಭಾಗದಲ್ಲಿರುವಂತಹ ಸಮಸ್ಯೆಗಳ ಕುರಿತು ಚರ್ಚೆ ಆಗ್ಬೇಕು, ನೀರಾವರಿ ವಿಷಯ ಕುರಿತು ಚರ್ಚೆ ಆಗ್ಬೇಕು, ಆರೋಗ್ಯದ ವಿಚಾರ ಕುರಿತು ಚರ್ಚೆ ಆಗ್ಬೇಕು, ಏನು ಆ ಮತ್ತು ಎಲ್ಲ ಇಲಾಖೆಗಳಲ್ಲಿ ಹುದ್ದೆ ಖಾಲಿ ಇರುವಂತಹ ಹುದ್ದೆಗಳನ್ನು ತುಂಬುವಂತ ನಿಟ್ಟಿನಲ್ಲಿ ಈ ಭಾಗಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಏನು ನಾಳೆಯಿಂದ ಆರಂಭವಾಗ್ತಾ ಇದೆ. ಅದರಲ್ಲಿ ಕೆಲವೊಂದಷ್ಟು ಏನು ಏನು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಈ ಅಧಿವೇಶನವು ನಿಲ್ಲುತ್ತೆ ಅನ್ನುವಂತ ಮಾತನ್ನು ಕೂಡ ಸಾರ್ವಜನಿಕರು ವಲಯದಲ್ಲಿ ಹೇಳುವಂಥದ್ದು. ಯಾಕಂತಂದ್ರೆ ಪ್ರತಿ ವರ್ಷ ಕೂಡ ಹೆಸರಿಗೆ ಮಾತ್ರ ಈ ಅಧಿವೇಶನ ನಿರ್ಮಾಣ ಆಗ್ತಾ ಇರೋದು, ಅದು ಯಾವುದು ಕೂಡ ಉತ್ತರ ಕರ್ನಾಟಕ ಆಗಿರ್ಬೋದು ಮತ್ತು ರೈತರ ಬಗ್ಗೆ ಯಾವುದು ಕೂಡ ಸರಿಯಾದಂತ ಚರ್ಚೆಗಳು ಆಗ್ತಾ ಇಲ್ಲ ಅನ್ನೋದು ಕೂಡ ಈ ಬರುವಂತ ಈಗ ಹೋದಂತ ಅಧಿವೇಶನದಲ್ಲಿ ಆಗಿರುವಂತ ಕೆಲಸಗಳನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಇಲ್ಲಿ ಖರ್ಚನ್ನು ಕೋಟಿಗಟ್ಟಲೆ ಖರ್ಚನ್ನು ಮಾಡಿ ಯಾವುದಕ್ಕೂ ಕಾರಣ ಇಲ್ಲದಂತೆ ಆಗಿರುವಂತದ್ದು ಕೂಡ ನಾವು ನೋಡಿರ್ಬೋದಾಗತ್ತೆ. ಹಾಗಾಗಿ ಈ ಅಧಿವೇಶನ ಕೂಡ ಹಾಗೆ ಆಗಬಾರ್ದು ಅನ್ನೋದಂತ ನಿಟ್ಟಿನಲ್ಲಿ ಇಲ್ಲಿ ಕೆಲವೊಂದಷ್ಟು ರೈತರು ಏನು ಹೇಳ್ತಾ ಇದಾರೆ ಅಂತಂದ್ರೆ, ಏನು ಈ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಾವು ಅಧಿವೇಶನ ಏನು ಮಾಡ್ತಾ ಇದೀವಿ, ಆ ಅಧಿವೇಶನಕ್ಕೆ ಒಂದು ಕಳೆಯನ್ನ ಅಂದ್ರೆ ಅಧಿಕೃತವಾದಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವಲ್ಲಿ ಸಚಿವರು ಹಾಗೂ ಶಾಸಕರು ಕೂಡ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಬೇಕಾಗಿ, ಹಾಗೆ ಜ್ವಲಂತ ಸಮಸ್ಯೆಗಳು ಕೂಡ ರೈತರ ಮೇಲೆ ಆಗಿರುವಂತ ಕೆಲವೊಂದಷ್ಟು ಅನ್ಯಾಯಗಳನ್ನ ವಿರುದ್ಧವಾಗಿ ತೆಗೆದುಕೊಳ್ಳುವಂತ ಕ್ರಮವನ್ನ ಬಗ್ಗೆ ಚರ್ಚೆಗಳಾಗಬೇಕು. ಹಾಗೇನೆ ಉತ್ತರ ಕನ್ನಡದ ಅಭಿವೃದ್ಧಿಗಳ ಬಗ್ಗೆ ಕೂಡ ಚರ್ಚೆಗಳಾಗಬೇಕು. ಹಾಗೇನೆ ಇನ್ನುಳಿದಂತ ಏನು ಗಡಿ ಭಾಗದಲ್ಲಿ ಇರುವಂತ ಸಮಸ್ಯೆಗಳನ್ನು ಕೂಡ ಆ ಸದನದಲ್ಲಿ ಚರ್ಚೆ ಆಗಬೇಕು ಅನ್ನೋದು ಕೂಡ ಇಲ್ಲಿನ ಕೆಲವೊಂದು ರೈತರ ಆಗ್ರಹ ಆಗಿದೆ. ಈಗ ನಮ್ಮ ರೈತರು ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗ ಅಧಿವೇಶನ ಪ್ರತಿ ವರ್ಷ ಕೂಡ ಅಧಿವೇಶನ ಬೆಳಗಾವಿಯಲ್ಲಿ ಆಗ್ತಾ ಇದೆ ಸರ್. ಈಗ ಈ ಈ ವರ್ಷ ಕೂಡ ಚಳಿಗಾಲ ಅಧಿವೇಶನ ನಾಳೆಯಿಂದ ಆರಂಭ ಆಗ್ತಾ ಇದೆ ಸರ್, ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ?
ಹನ್ನೊಂದು ವರ್ಷ ಮುಗಿದು ಹನ್ನೆರಡು ವರ್ಷದಿಂದ ಅಧಿವೇಶನ ಉತ್ತರ ಕರ್ನಾಟಕದಲ್ಲಿ, ಅದು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಆದ್ರೆ ಯಾವ ಪುರುಷಾರ್ಥಕ್ಕೆ ಈ ಅಧಿವೇಶನ ಮಾಡ್ತಾ ಇರೋದಂತ ಇವತ್ತಿನವರೆಗೂ ನಾವು ಯಾವ ರೈತರಿಗೆ ಆಗಲಿ ಈ ಸಾರ್ವಜನಿಕ ವಲಯದಲ್ಲಾಗಲಿ ಇವತ್ತಿನವರೆಗೂ ಗೊತ್ತಾಗಿಲ್ಲ. ಯಾಕಪ್ಪ ಅಂತಂದ್ರ ಬೆಳಗಾವಿ ಒಳಗೆ ಅಧಿವೇಶನ ಮಾಡುವ ಮೂಲ ಉದ್ದೇಶ ಏನಪ್ಪಾ, ಎದಕ್ಕಾಗಿ ಇಲ್ಲಿ ಅಧಿವೇಶನ ಮಾಡತ್ತಾರೋ? ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಈ ಒಂದು ಅಧಿವೇಶನವನ್ನ ಮೀಸಲಿಡುವ ಸಲುವಾಗಿ ಇದನ್ನೊಂದು ಮಾಡಿದಂತ ಅಧಿವೇಶನ ಇವತ್ತ ಇವ್ರ ಮೋಜು ಮಸ್ತಿಗಾಗಿ ನಮ್ಮ ತೆರಿಗೆ ಹಣವನ್ನ ಸಾವಿರಾರು ಕೋಟಿ ರೂಪಾಯಿಯನ್ನ ವ್ಯಯ ಮಾಡುವಂತ ಕೆಲಸವನ್ನ ಈ ಭ್ರಷ್ಟ ರಾಜಕಾರಣಿಗಳು ಇವತ್ತು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರ ತಾವು ನೋಡಿರ್ಬೋದು, ಎಲ್ಲ ತಾವೆಲ್ಲರೂ ನೋಡಿರ್ಬೋದು, ಸುಮಾರು ಹನ್ನೆರಡು ವರ್ಷಗಳಿಂದ ಯಾವುದು ಒಂದು ಕಡತವನ್ನ ಇಲ್ಲಿ ವಿಲೇವಾರಿ ಮಾಡಿದಾರ, ಯಾವ ಕಡತವನ್ನು ಕೂಡ ವಿಲೇವಾರಿ ಮಾಡಿಲ್ಲ, ಯಾವುದೋ ಒಂದು ಮಸೂದೆಯನ್ನು ಕೂಡ ಅಂಗೀಕಾರ ಮಾಡಿದಂತದಿಲ್ಲ. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಯಾವ ಒಂದು ಕೆಲಸನೂ ಇವತ್ತು ಮಾಡಲಿಲ್ಲ. ನೋಡ್ರಿ, ಸಮಗ್ರ ಅಭಿವೃದ್ಧಿಗಾಗಿ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿದಾವ, ಆಮೇಲೆ ರೈತರ ಜ್ವಲಂತ ಸಮಸ್ಯೆಗಳಿದಾವ, ಯಾವುದನ್ನು ಕೂಡ ಇವ್ರು ಮಾಡಕ್ ಬೇರೆ ಇಲ್ಲ. ಮತ್ತೆ ಇನ್ನೂ ಒಂದು ವಿಚಾರ ಹೇಳ್ತೇನೆ, ಈ ಅಧಿವೇಶನ ಅನ್ನುವಂಥದ್ದು ಏನೈತಿಲ್ಲ, ಈ ಉತ್ತರ ಕರ್ನಾಟಕ ಭಾಗದ ಜನರ ಒಂದು ಕಣ್ಣು ಒರೆಸುವಂತ ತಂತ್ರವನ್ನ ಈ ರಾಜಕಾರಣಿಗಳು ಇವತ್ತು ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೂ ಒಂದು ವಿಚಾರ ಹೇಳ್ತೇನೆ, ತಾವೆಲ್ಲ ನೋಡ್ಬೋದು, ದಕ್ಷಿಣ ಕರ್ನಾಟಕದಲ್ಲಿ ಯಾವ ಒಂದು ರೋಡನ್ನು ಇವತ್ತಿನವರೆಗೂ ಯಾವ ಒಂದು ರೋಡ್ ಕೆಟ್ಟ ಕೆರ ಹಿಡಿದಿಲ್ಲ. ಆದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ರೋಡನ್ನು ಈ ರಾಜಕಾರಣಿಗಳನ್ನು ಎಲ್ಲರನ್ನೂ ಕೂಡ ಹಾಕಿ ಮುಚ್ಚಿದ್ರೂ ಕೂಡ ಆ ತೆಗ್ಗುಗಳು ಮುಚ್ಚಲ್ಲ, ಅಷ್ಟು ತೆಗ್ಗುಗಳು ಬಿದ್ದಿದಾವ. ಕಬ್ಬು ಕಳಿಸ್ಲಿಕ್ಕೆ ಇವತ್ತು ಹರಸಾಹಸ ಪಡುವಂತ ಕೆಲಸವನ್ನ ಇವತ್ತು ರೈತರು ಮಾಡ್ತಾ ಇದ್ದಾರೆ. ಯಾವ ಒಂದು ರಸ್ತೆಗಳು ಉದಾಹರಣೆಗೆ ಹೇಳ್ಬೇಕಿದ್ರೆ ತಮ್ಮ ನ್ಯೂಸ್ ಚಾನೆಲ್ ನಲ್ಲಿ ಕೂಡ ಪ್ರಸಾರ ಆಯ್ತು, ಈಡನ್ಸ್ ನ್ಯೂಸ್ ನಲ್ಲಿ ಖಾನಾಪುರ ತಾಲೂಕಿನಲ್ಲಿ ಎಂಟುನೂರ ನಲವತ್ಮೂರು ಕಿಲೋಮೀಟರ್ ರಸ್ತೆ ಇವತ್ತು ಸಂಪೂರ್ಣವಾಗಿ ಹಾಳಾದ್ರೂ ಕೂಡ ಯಾರೂ ಕೂಡ ಇದನ್ನು ವಿಚಾರ ಮಾಡಲಿಲ್ಲ. ತಾವು ಧ್ವನಿ ಎತ್ತಿದಾಗ ಇವತ್ತ ಅದಕ್ಕೊಂದು ತೇಪೆ ಹಚ್ಚುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಅಧಿವೇಶನ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಅನ್ನೋದೊಂದು ನಮ್ಮ ಯಕ್ಷ ಪ್ರಶ್ನೆ ಆಗೈತಿ ಇವತ್ತು.
ಸರ್, ಈಗ ಯಾವುದು ಕೂಡ ಅಭಿವೃದ್ಧಿ ಬಗ್ಗೆ ಆಗ್ಲಿ ಇನ್ನೊಂದಾಗ್ಲಿ ಚರ್ಚೆ ಆಗೋದಿಲ್ಲ. ಮತ್ತೆ ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಖಾನಾಪುರ ತಾಲೂಕಿನ ಶಾಸಕರು ಯಾಕಂತಂದ್ರೆ ಅವರು ಮಾತಾಡೋದಿಲ್ಲ ಅನ್ನೋದು ಕೂಡ ಸದನದಲ್ಲಿ ಆಗಿರುವಂತ ಬೆಳವಣಿಗೆಗಳು. ಯಾಕೋ ಶಾಸಕರು ಮೇಲೆ ಏನಾದ್ರು ಒತ್ತಡ ಇದೆಯಾ ಅಂತ ಸರ್ಕಾರದ ಜೊತೆಗೆ ಮಾತಾಡ್ಲಿಕ್ಕೆ?
ಯಾವುದೋ ಒಂದು ಕೆಲಸ ಆಗಿಲ್ಲ. ಇವರು ಎಲೆಕ್ಷನ್ ದೊಳಗೆ ಆರಿಸಿ ಬಂದು ಎರಡೂವರೆ ವರ್ಷ ಆದ್ರೂ ಕೂಡ ಒಂದು ಕೆಲಸ ಮಾಡಿಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಪ್ರತಿ ವರ್ಷ ಅಧಿವೇಶನ ಆಗ್ತದೆ, ಯಾವುದು ಕೂಡ ನಿರ್ಧಾರಗಳನ್ನ ಕೈಗೊಳ್ಳುವಲ್ಲಿ ವಿಫಲರಾಗ್ತಾರೆ. ಈ ಸಲ ಅಧಿವೇಶನದಲ್ಲಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್?
ನಿರೀಕ್ಷೆ ಇಟ್ಕೊಳ್ಳೋದನ್ನು ಇವರು ಎರಡರಿಂದ ಮೂರು ದಿನ ಅದು ಕಾಟಾಚಾರಕ್ಕೆ ಅಧಿವೇಶನದೊಳಗ ಭಾಗವಹಿಸ್ತಾರೆ. ಇವರು ಹೊತ್ತು ಮುನಿಗ್ತಂದ್ರೆ ರಾತ್ರಿ ಏನ್ ಮಾಡ್ತಾರಪ್ಪ ಅಂದ್ರೆ ಗೋವಾ ಬೀಚ್ದೊಳಗಿರ್ತಾರೆ ಇವರು, ಗೋವಾ ಲಾಜ್ದೊಳಗಿರ್ತಾರೆ ಇವರು. ಗೋವಾಕ್ ಹೋಗಿ ಮೋಜು ಮಸ್ತಿ ಮಾಡಿ ಈ ಉತ್ತರ ಕರ್ನಾಟಕಕ್ಕೆ ಬಂದ ಮೋಜು ಮಸ್ತಿ ಮಾಡಿ ಹೋಗಾಕ ನಮ್ಮ ತೆರಿಗೆ ಹಣವನ್ನ ಇವತ್ತ ವ್ಯಯ ಮಾಡಾಕ ಈ ರಾಜಕಾರಣಿಗಳು ಮಾಡಿದಂತ ಒಂದು ವ್ಯವಸ್ಥಿತವಾದ ಒಂದು ತಂತ್ರ ಮತ್ತೆ ಕಣ್ಣೊರೆಸುವ ತಂತ್ರ ಎಲ್ಲ ರೈತರದು, ಆಮೇಲೆ ಈ ನಮ್ಮ ಭಾಗದ ಜನತೆದು. ಇವ್ರು ನಮ್ಮ ದುಡ್ಡು ವ್ಯಯ ಮಾಡ್ಲಿಕ್ಕನ ಬರತ್ತಾರ ವಿನಃ ಇದು ಹಿಂಗಾದ್ರ ನಾವೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೇನೋ, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಸೇರ್ಕಂತ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದಿನ ವರ್ಷದಿಂದ ದಯವಿಟ್ಟು ತಾವು ಯಾರೂ ಕೂಡ ಇಲ್ಲಿ ಅಧಿವೇಶನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವ ಪುರುಷಾರ್ಥಕ್ಕಾಗಿ ಅಧಿವೇಶನ ಮಾಡ್ತೀರಿ ನೀವು? ಯಾವ್ದು ಒಂದರ ನಮ್ಮ ಬೇಡಿಕೆ ಈಡೇರಿಸಿದ್ದೀರಿ ಅಲ್ಲ. ಒಂದು ಟೆಂಟ್ಗಳು ಮಾಡ್ತಾರೆ ಅಲ್ಲಿ, ಪ್ರತಿಯೊಬ್ಬರಿಗೂ ಹೋರಾಟಗಾರರಿಗೆ ಒಂದೊಂದು ಟೆಂಟ್ ಹಾಕಿ ಕೊಡ್ತಾರೆ. ಅದನ್ನೊಂದು ಒಂದು ಕೆಲಸ ಉದ್ಯೋಗ ಟೈಪ್ ಮಾಡಿದಾರೆ ನೀವು ಅದನ್ನ. ಹೋರಾಟಗಾರರಿಗೆ ಒಂದು ಟೆಂಟ್ ಹಾಕಿ ಕೊಡ್ತಾರೆ, ಅಲ್ಲಿ ಏನಿಲ್ಲ, ಹೋರಾಟಗಾರರು ಕುಂಡ್ರೋದು, ಮನವಿ ಕೊಡೋದು, ಆ ಮನವಿ ತುಂಬ ತಮ್ಮ ಬುಡಕ್ಕೆ ಹಾಕೊಳ್ಳೋದು, ಹೋಗಿಬಿಡೋದು. ನೀವು ಯಾವುದಕ್ಕೂ ಒಂದನ್ನಾದ್ರೂ ಇವತ್ತಿನವರೆಗೆ ಇತ್ಯರ್ಥ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ? ಇದೇ ರೀತಿ ಇದು ಮುಂದುವರೆದ್ರ ಮುಂದಿನ ವರ್ಷ ನಾವು ಇದನ್ನ ಸ್ಪಷ್ಟವಾಗಿ ವಿರೋಧ ಮಾಡ್ತೇವೆ. ಮತ್ ಮುಂದಿನ ವರ್ಷ ಈ ಈ ವರ್ಷ ಸೇರ್ಕಂತ ನಾವು ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಚರ್ಚೆ ಮಾಡದೆ ಹೋದ್ರ ಮುಂದಿನ ವರ್ಷ ನಾವು ಇದನ್ನ ಎಲ್ಲಾ ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸೇರಿ ಬಹಳ ಉಗ್ರವಾದ ಒಂದೇ ದಿನ ಇವ್ರೇನ ಪ್ರತಿದಿನ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಏನ ಟೆಂಟ್ ಕೊಡತ್ತಾರಲ್ಲ, ಇಲ್ಲ, ಎಷ್ಟು ಜನ ಹೋರಾಟಗಾರರಲ್ಲ, ಎಷ್ಟು ಸಂಘಟನೆದವರು ಅಷ್ಟು ಜನ ಎಲ್ಲ ಸೇರಿ ಮುಂದಿನ ವರ್ಷ ಏನ್ರ ಇವರು ಇವತ್ತು ಮಾಡ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಆ ವಿಧಾನಸಭಾ ಅಧಿವೇಶನ ನಡೆದಂಗೆ ಎಲ್ಲರೂ ಕೂಡ ಮುತ್ತಿಗೆ ಹಾಕುವ ಕೆಲಸವನ್ನ ನಾವು ರೈತ ಸಂಘಟನೆದವರು ನಿರ್ಧಾರ ತಗೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚಳಿಗಾಲದ ಅಧಿವೇಶನದಲ್ಲಿ ತೆಗೆದುಕೊಳ್ಳುವಂತ ನಿರ್ಧಾರಗಳು ಬಹುತೇಕ ಆ, ಜನರಿಗೆ ಅನುಕೂಲ ಆಗ್ಬೇಕಾಗಿ ತೆಗೆದುಕೊಳ್ಳುವಂತ ನಿರ್ಧಾರ ಆಗಿರ್ಬೇಕು. ಹಾಗಾದ್ರೆ ಒಂದೇಳೆ ಏನಾದ್ರೂ ನಿರ್ಧಾರಗಳನ್ನ ತೆಗೆದುಕೊಳ್ಳಿ ವಿಫಲವಾದ್ರೆ ಬರುವಂತ ಏನು ಮುಂದಿನ ವರ್ಷ ಆಗುವಂತ ಚಳಿಗಾಲ ಅಧಿವೇಶನವನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ ಅಂತೇಳಿ ಈಗ ರೈತ ಮುಖಂಡರು ಹೇಳಿರುವಂತದ್ದು. Edens News Belagavi.